ನಮಸ್ಕಾರ, ಮಧುರ ಮಾರ್ಗ ಯೂಟ್ಯೂಬ್ ಚಾನೆಲ್ನ 14ನೇ ದಿನದ ಅನುಷ್ಠಾನಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಮಗದೆಷ್ಟೋ ಬಾರಿ, ಅದೆಷ್ಟೋ ಸಂದರ್ಭದಲ್ಲಿ, ಅದೆಷ್ಟೋ ಜನರಿಗೆ ನೋ ಅಂತ ಹೇಳ್ಬೇಕು ಅಂತ ನಮಗನ್ಸಿದ್ರು ನಮ್ಮ ಬಾಯಿಂದ ಎಸ್ ಅಂತ ಬಂದೇ ಇರುತ್ತೆ. ಯಾರೋ ಬಂದು ನಾನು ನನ್ನ ರಿಲೇಟಿವ್ನ ಮದ್ವೆಗೆ ಹೋಗ್ಬೇಕು, ಒಂದ್ 5,000 ಇದ್ರೆ ದುಡ್ಡು ಕೊಡು ಅಂತ ಕೇಳಿದಾಗ ನಾವು ನಮ್ಮ ಮನೆ ಖರ್ಚಿಗಾಗಿ ತೆಗೆದಿಟ್ಟಿರುವಂತಹ ಹಣವನ್ನ ಕೊಟ್ಟಿರ್ತೀವಿ. ಯಾರೋ ಹತ್ತಿರದ ಸಂಬಂಧಿ ಬಂದು ನಾನೊಂಚೂರು ಬ್ಯಾಂಕಲ್ಲಿ ಲೋನ್ ತಗೊಳ್ತಿದ್ದೀನಿ, ಪ್ಲೀಸ್ ನೀವು ಒಂದ್ ಸ್ವಲ್ಪ ಬಂದು ಶೂರಿಟಿ ಹಾಕು ಅಂತ ಅಂದಾಗ ನಾವು ಏ ಇಲ್ಲಪ್ಪ, ಲಕ್ಷಗಟ್ಟಲೆ ರಿಸ್ಕ್ ನಾನು ತಗೊಳೋದಿಕ್ ಆಗೋದಿಲ್ಲ ಅಂತ ನಾವು ಹೇಳೋದಿಲ್ಲ. ಇನ್ ಕೇಸ್ ಹೇಳಿದ್ರು ಅವ್ರೇ ಇಲ್ಲ ಇಲ್ಲ ನಾನು ಲೋನ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಳ್ತೀನಿ ತಗೋ, ಅದಕ್ಕೆ ಯಾಕೆ ಹಂಗ್ ಮಾಡ್ತೀಯ ಅಂತ ಹೇಳಿದಾಗ ನಾವು ರಿಲೇಟಿವ್ಸ್ ಅಲ್ವಾ, ಅಯ್ಯೋ ಇವ್ರು ನನಗೆ ಬೇಕಾದವರು, ಸಂಬಂಧಗಳೆಲ್ಲ ಎಲ್ಲಿ ಕೆಟ್ಟ ಹೋಗುತ್ತೋ ಹಾಳಾಗ್ಬಿಡುತ್ತೋ ಅಂತ ಎಸ್ ಅಂತ ಹೇಳ್ತೀವಿ. ಡಾಕ್ಟರ್ ನಿಮಗೆ ವಾರ್ನ್ ಮಾಡಿದ್ದಾರೆ, ಆಲ್ಕೋಹಾಲ್ ಕನ್ಸಂಪ್ಷನ್ ಅನ್ನ ಸ್ಟಾಪ್ ಮಾಡ್ಲೇಬೇಕು, ಇಲ್ಲ ಅಂದ್ರೆ ನಿಮ್ಮ ಜೀವಕ್ಕೆ ಅಪಾಯ ಅಂತ. ಆದ್ರೂ ಕೂಡ ನೀವು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡಾಗ ಫ್ರೆಂಡ್ಸ್ ಏನೋ ಹೇಳ್ಬಿಡ್ತಾರೆ, ಏ ಇರ್ಲಿ ಬಿಡು ಮಗ, ಡಾಕ್ಟರ್ ಹೇಳ್ತಾರೆ ಒಂದೇ ಒಂದ್ ಪೆಗ್ಗಲ್ಲಿ ಏನಾಗೋದಿಲ್ಲ ಅಂತ ಅಂದ ತಕ್ಷಣ ನಿಮಗೆ ನಿಮಗಿರುವಂತಹ ಜವಾಬ್ದಾರಿ ನೆನಪಾದ್ರು, ಡಾಕ್ಟರ್ನ ವಾರ್ನಿಂಗ್ ನೆನಪಾದ್ರೂ ಕೂಡ ನೀವು ಆಲ್ಕೋಹಾಲ್ ಕನ್ಸಂಪ್ಷನ್ ಅನ್ನ ಮಾಡ್ತೀರಿ. ಯಾರೋ ಪಕ್ಕದ ಮನೆಯವರು ಅಥವಾ ನಮ್ಮ ಫ್ರೆಂಡ್ಸ್ಗಳ ಬಂದ್ಬಿಟ್ಟು, ಏ ನಾನು ನಮ್ಮ ರಿಲೇಟಿವ್ಸ್ ಇನ್ ಮದ್ವೆಗೆ ಹೋಗ್ಬೇಕು, ನೀ ಇರೋ ನೆಕ್ಲೆಸ್ ಕೊಡು ಪ್ಲೀಸ್, ಯಾಕಂದ್ರೆ ನಮ್ಮ ರಿಲೇಟಿವ್ಸ್ ಎಲ್ಲ ತುಂಬಾ ವೆಲ್ ಸೆಟಲ್ಡ್, ಅವ್ರ ಮುಂದೆ ನಾವೆಲ್ಲ ಸಿಂಪಲ್ ಆಗಿ ಹೋಗೋದಿಕ್ ಆಗೋದಿಲ್ಲ, ಈ ವಿಚಾರ ಎಲ್ಲ ನನ್ನ ಹಸ್ಬೆಂಡಿಗೆ ಗೊತ್ತೇ ಆಗೋದಿಲ್ಲ, ಪ್ಲೀಸ್ ಕಣೆಮ್ಮ ನನಗೆ ನಿನ್ ನೆಕ್ಲೆಸ್ ಕೊಡು ಅಂತ ಅಂದಾಗ ನಮ್ಮ ಮನ್ಸಲ್ಲಿ ಅಯ್ಯೋ ದೇವ್ರೆ, ಚಿನ್ನದ ಬೆಲೆ ನೋಡಿದ್ರೆ 1 ಲಕ್ಷ ತಲುಪಿದೆ, ಇವೆಲ್ಲ ವಿಚಾರ ಏನಾರು ಹೆಚ್ಚು ಕಡಿಮೆ ಆಗಿ ನಮ್ಮ ಮನೆಯವ್ರು ತಿಳಿದ್ಬಿಟ್ರೆ ಏನಪ್ಪ ಗತಿ ಅಂತ ನಿಮ್ಮ ಮನ್ಸಲ್ಲಿ ಅನ್ಸಿದ್ರು ನೀವು ನೋ ಅಂತ ಹೇಳೋದಿಲ್ಲ. ಅದ್ರ ಬದಲಾಗಿ ಏ ಇರ್ಲಿ ಬಿಡೆಮ್ಮ ಕೊಡ್ತೀನಿ, ನೀನ್ ಹೆಂಗೂ 2 ದಿನದಲ್ಲಿ ವಾಪಸ್ ಕೊಡ್ತೀಯಲ್ಲ ಅಂತ ಹೇಳಿ ನಾವು ನಮ್ಮ ನೆಕ್ಲೆಸ್ ಅನ್ನ ಕೊಡ್ತೇವೆ. ಸ್ನೇಹಿತರೆ, ನಾವು ಯಾಕೆ ಇಷ್ಟೆಲ್ಲ ರಿಸ್ಕ್ ತಗೊಂಡು ನಾವು ಬೇರೆಯವ್ರಿಗೆ ನಾವು ಹೆಲ್ಪ್ ಮಾಡ್ತಾ ಇದ್ದೇವೆ? ನಾವು ಯಾತಕ್ಕಾಗಿ ನೋ ಅಂತ ಹೇಳ್ತಾ ಇಲ್ಲ? ಯಾತಕ್ಕಾಗಿ ನಾವು ಇಲ್ಲಪ್ಪ ನನ್ನ ಕೈಯಲ್ಲಿ ಇದೆಲ್ಲ ಹೆಲ್ಪ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ನಾವು ಯಾತಕ್ಕಾಗಿ ಹೇಳ್ತಾ ಇಲ್ಲ? ಇದರ ಬಗ್ಗೆ ನಾವು ಎಂದಾದ್ರೂ ಯೋಚನೆ ಮಾಡಿದ್ದೀವ? ಇದರ ಹಿಂದಿನ ರೀಸನ್ಸ್ ಏನೇ ಇದ್ರೂ ಈಗ ನಾವು ನೋ ಹೇಳೋದನ್ನ ಕಲೀಲೇಬೇಕು. ನಮ್ಮ ಇಂದಿನ 14ನೇ ದಿನದ ಅನುಷ್ಠಾನದಲ್ಲಿ ಆರ್ಟ್ ಆಫ್ ಸೇಯಿಂಗ್ ನೋ ಅನ್ನ ಪ್ರಾಕ್ಟೀಸ್ ಮಾಡೋಣ. ನಮಗೆ ಯಾವ ಸಂದರ್ಭದಲ್ಲಿ ಯಾರಿಗೆ ಹೇಗೆ ನೋ ಹೇಳ್ಬೇಕಂತಾನೆ ಗೊತ್ತಾಗೋದಿಲ್ಲ, ಅಥವಾ ನಾವು ಅವ್ರು ಹೇಳಿದೆಲ್ಲ ಕೇಳ್ತಿದ್ದೀವೋ ಅದು ನಮಗೆ ಅರಿವು ಇಲ್ಲದೆ ಇರುವಂತಹ ಫಸ್ಟ್ ಸ್ಟೇಜ್. ನಮಗೆ ಯಾವಾಗ ಹೌದು ನಾನ್ ಇವ್ರಿಗೆ ನೋ ಅಂತ ಹೇಳ್ಬೇಕಾಗಿತ್ತು ಅಂತ ಆಮೇಲೆ ರಿಯಲೈಸ್ ಆಗುತ್ತಲ್ಲ, ಅದು ಸೆಕೆಂಡ್ ಸ್ಟೇಜ್.
ಇನ್ನು ಮೂರನೇ ಸ್ಟೇಜ್ ಅಲ್ಲಿ ನಮಗೆ ಗೊತ್ತಿರುತ್ತೆ ಯಾರಿಗೆ ಯಾವಾಗ ಯಾವ ವಿಚಾರಗಳಿಗೆ ನೋ ಹೇಳ್ಬೇಕು ಅಂತ. ಆದ್ರೂ ಕೂಡ ನಾವು ಮುಲಾಜಿಗೆ ಸಿಕ್ಕಾಕೊಂಡು ನಾವು ಎಸ್ ಅಂತ ಹೇಳಿರ್ತೀವಿ. ಮುಲಾಜಿಗೆ ಸಿಲುಕಿ ನೋ ಅಂತ ಹೇಳುವಂತ ಸಿಚುವೇಶನ್ ನಲ್ಲೂ ಎಸ್ ಅಂತ ಹೇಳಿ ನಮ್ಮದಲ್ಲದ ಪ್ರಾಬ್ಲಮ್ಗಳನ್ನ ಇನ್ವೈಟ್ ಮಾಡ್ಕೊಂಡು ನಾವು ಅದನ್ನ ಫೇಸ್ ಮಾಡ್ತಾ ಇರ್ತೀವಿ. ನಮ್ಮದಲ್ಲದ ತಪ್ಪುಗಳಿಗೆ ನಾವು ಬೆಲೆ ತೆತ್ತಾ ಇರ್ತೀವಿ. ಅದೇ ನಾವು ನಮಗಿರುವ ಜವಾಬ್ದಾರಿಯನ್ನ ಅರ್ಥ ಮಾಡಿಕೊಂಡು ನಮಗಿರುವ ಲಿಮಿಟೇಷನ್ಸಿನ ಒಳಗಡೆ ಜವಾಬ್ದಾರಿಯುತ ವ್ಯಕ್ತಿಗಳಿಗೆ ಅಷ್ಟೇ ಸಹಾಯ ಮಾಡೋದನ್ನ ಸ್ಟಾರ್ಟ್ ಮಾಡಬೇಕು. ನಾವು ಯಾವ ವಿಚಾರಗಳಿಗೆ ಸಹಾಯ ಮಾಡ್ತೀವೋ ನಮ್ಮ ಸಹಾಯದ ಪ್ರೋಸ್ ಅಂಡ್ ಕಾನ್ಸ್ ಅಂದ್ರೆ ಪಾಸಿಟಿವ್ ಅಂಡ್ ನೆಗೆಟಿವ್ ಎಫೆಕ್ಟ್ಸ್ ಗಳನ್ನ ಅರ್ಥ ಮಾಡಿಕೊಂಡು ನಾವು ಹೆಲ್ಪ್ ಮಾಡೋದನ್ನ ಸ್ಟಾರ್ಟ್ ಮಾಡಿದಾಗ ನಮ್ಮ ಅರಿವು ಹೆಚ್ಚುತ್ತೆ. ಇದರಿಂದ ನೀವು ಹೈ ರಿಸ್ಕ್ ಇರುವಂತಹ ಸಹಾಯಗಳನ್ನ ಮಾಡೋದಿಲ್ಲ. ನೀವು ಆಗ ನೋ ಹೇಳೋದನ್ನ ಕಲಿತೀರ. ನೀವು ಯಾವಾಗ ಕೆಲವೊಂದು ವಿಚಾರಗಳಿಗೆ ನೋ ಅಂತ ಹೇಳ್ತೀರೋ ಆಗ ಜನ ನಿಮ್ಮ ಬಳಿ ಬಂದು ಅನ್ವಾಂಟೆಡ್ ಆಗಿ ಅವರ ಸ್ವಾರ್ಥಕ್ಕಾಗಿ ಹೆಲ್ಪ್ ತಗೊಳ್ಳೋದನ್ನ ಕಡಿಮೆ ಮಾಡ್ತಾರೆ. ಸ್ನೇಹಿತರೆ, ನೆನಪಿನಲ್ಲಿಟ್ಟುಕೊಳ್ಳಿ, ಮೋಸ ಹೋಗುವವರು ಇರೋ ತನಕನೂ ಮೋಸ ಮಾಡುವವರು ಇದ್ದೇ ಇರ್ತಾರೆ. ಸೊ ನಮ್ಮ ಜಾಗ್ರತೆಯಲ್ಲಿ ನಾವಿರ್ಬೇಕು. ಅಪಾತ್ರರಿಗೆ ಸಹಾಯ ಮಾಡೋದನ್ನ ನಾವು ಕಡಿಮೆ ಮಾಡಿದಾಗ ನಮ್ಮ ಲೈಫ್ ಸರಳವಾಗಿ ಸಾಗುತ್ತೆ. ಸೊ ನಾವು ಯಾರಿಗೆ ಯಾವ ವಿಚಾರಕ್ಕೆ ಯಾವ ಕಾರಣಕ್ಕೆ ಯಾವ ಸಂದರ್ಭದಲ್ಲಿ ನೋ ಹೇಳ್ಬೇಕು ಅಂತ ಅರಿತು ಅವಲೋಕನ ಮಾಡಿ ಅನುಷ್ಠಾನಿಸಿದಾಗ ನಮ್ಮ ಲೈಫ್ ಸಿಂಪಲ್ ಅಂಡ್ ಸೂಪರ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ. ನಾಳೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.